ಈಗ ನಮಸ್ಕಾರ ಏನಾರ ಯಾವ್ರದ್ರ ಏನಾರ ಇದು?
ಇದು ಇಲ್ಲೇ
ಇಲ್ಲಿದನ್ರಿ, ಕೆರೂರದ್ರಿ? ಹಾ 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 ಇದು ಎಷ್ಟ್ ತಿಂಗಳು ಮರಿ ಇದು?
ಈಗ ಅಲ್ಲಕೈತ್ರಿ.
ಈಗ ಎಲ್ಲ ಜೊತೆನ್ರಿ? ಹಾ ಹಾ ಓಕೆ ಓಕೆ ಓಕೆ. ಈಗ ಇದು ಕಾಂಪಿಟೇಷನ್ ತೊಗೊಂಡ್ರ ಅಥವಾ ಏನ್ ಮನ್ಯಾಗ ಸಾಕಿದ್ರ?
ಇಲ್ಲ, ಮನೆ ಸಾಕಿದ್ರಿ ಅದು.
ನೀವ ಸಾಕಿದ್ರ?
ಇಲ್ಲ, ಮಾಲ್ ತಗೊಂಡ್ರಿ.
ಹ್ಮ್ ಹೌದನ್ರಿ?
ಹ್ಮ್ ಅದೇ ಮೂವತ್ತೈದಕ್ಕೆ.
ಹಾ ಹಾ ಎಷ್ಟು ಎಷ್ಟಕ್ಕೆ ತಗೊಂಡ್ರಿ? ಮೂವತ್ತೈದಕ್ಕೆ. ಈಗ ಎಷ್ಟು ಕೇಳಿದ್ರಿ ಮರಿ?
ಕೇಳಿದ್ರೆ ಮೂವತ್ತೈದು, ಆರು ಮೂವತ್ತೇಳು ಕೇಳಿದ್ರೆ ಕೊಟ್ಟಿಲ್ಲ, ಕೊಡಲ್ರಿ.
ಹೌದನ್ರಿ? Okay okay. ನೋಡಿ ವೀಕ್ಷಕರೇ, ಇನ್ನೊಂದು ಬೇರೆ ತರನಾದ ಒಂದು ಮರಿಗಳು ಇವತ್ತ ಮಾರ್ಕೆಟ್ಗೆ ಆಗಮಿಸಿದಾವೆ. ಅದೇ ತರನಾಗಿ ಒಂದು ಬೇರೆ ಬೇರೆ ತರನಾದಂತ ಒಂದು ಕುರಿ ಮರಿಗಳಾತು, ಆಮೇಲೆ ಟಗರು ಮರಿಗಳಾತು ಇವತ್ತು ಮಾರ್ಕೆಟ್ಗೆ ತುಂಬಾ ಬಂದಿದಾವೆ. ಹೀಗಾಗಿ ಯಾವ್ದ್ರ ಏನಾರು ಇದು?
ಅಣ್ಣ ನಮ್ದು ಬೀಳಗಿ ತಾಲೂಕು ಗಿರಿಸಾಗರ ಅಣ್ಣ.
ಅಲ್ಲಿಂದ ಬಂದಿರಾ?
ಹಾ ಅಣ್ಣ, ಗಿರಿಸಾಗರ ನಮ್ದು.
ಒಬ್ಬೊಬ್ಬ ಹಾ, ಈಗ ಎಷ್ಟ್ ತಿಂಗಳು ಮರಿ ಐತ್ರಿ ಇದು?
ಅಣ್ಣ ಇದು ಒಂಬತ್ತು ತಿಂಗಳು ಐತಿ.
ಒಂಬತ್ತು ತಿಂಗಳದ ಐತ್ರಿ. ಹಾ ಹಾ ನಿಮ್ಮ ಹೆಸರು ಏನಂದ್ರಿ?
ನಮ್ದು ಮಲ್ಲಿಕಾರ್ಜುನ್ ಉಣ್ಯಾಳ.
ಮಲ್ಲಿಕಾರ್ಜುನವ್ರು. ಈಗ ಇದನ್ನ ಸೇಲ್ ಮಾಡ್ತಾ ಇದ್ರು ಅಥವಾ ಏನ ಸೇಲ್ ಮಾಡಾಕತ್ತೀರಿ?
ಸೇಲ್ ಮಾಡ್ತೀವಿ.
ಈಗ ಇದು ಎಷ್ಟಕ್ಕೆ ಕೊಡಾಕತ್ತೀರಿ?
ಅಣ್ಣ ಇಪ್ಪತ್ತೈದು,
ಇಪ್ಪತ್ತೈದು. ಹಾ ಹಾ ಈಗ ಗಿರಾಕಿ ಎಷ್ಟು ಕೇಳಾಕತ್ತಾರ?
ಇಪ್ಪತ್ತೊಂದು, ಇಪ್ಪತ್ತೆರಡು ಕೇಳ.
ಇಪ್ಪತ್ತೊಂದು ಕೇಳಾಕತ್ತಾರ. ಹಾ, ಕಾಂಪಿಟೇಷನ್ ನೀವು ಆಡ್ಸಿರೇನ ಮತ್ತ ಎಲ್ಲೆಲ್ಲಿ ಆಡ್ಸಿರಿ?
ಹಾ ಅಣ್ಣ, ಎರಡು ಕಣ ಆಗ್ಯಾವ. ಅಲ್ಲಿ ಬೀಳಗಿ ಅಣ್ಣ, ಗಿರ್ಸಾರ ನಮ್ಮಲ್ಲಿ ಆಗ್ಯಾವ.
ಹೌದ್ರಾ? ಹಾ ಹಾ ಬೇರೆ ಕಡೆ ಎಲ್ಲಿ ವಿನ್ ಆಗಿದ್ರ?
ಇಲ್ಲ ಅಣ್ಣ, ಮೂರು ಕಣ ಆಗ್ಯಾವ.
ಮೂರ್ ಕಣ ಆಗಿದೆ.
ಹಾಲಲ್ಲ ಮೂರು ಕಣ ಆಗ್ಯಾವ.
ಹೌದನ್ರಿ?
ಈಗ ಹಾಲಲ್ಲ ಐತೆ.
ಈಗ ಹಾಲಲ್ಲ ಐತ್ರಿ. ಓಕೆ ಓಕೆ, thanks ರೀ. ಹ್ಮ್. ನೋಡಿ ವೀಕ್ಷಕರೇ, ಇನ್ನೂ ತುಂಬಾ ಇದಾವೆ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಇದು ಎಷ್ಟ್ ತಿಂಗಳು ಮರಿ ಐತ್ರಿ?
ಇದು ಎರಡಲ್ ಮರಿ.
ಎರಡಲ್ಲಿ ಐತೇನ್ರಿ? ಹಾ ಹಾ ಕಾಂಪಿಟೇಷನ್ ಆಡ್ಸಿರನ್ನ? ಇಲ್ಲ ಏನ? Okay okay. ಹ್ಮ್ ನೋಡಿ ವೀಕ್ಷಕರೇ, ಯಾವ್ದ್ರಿ ಅಣ್ಣ ಮರಿ ಅದು?
ಹುಲ್ಗೊಳದ್ರಿ, ಗದಗಂತ ಹುಲ್ಗೊಳದ್ರಿ.
ಹುಯಿಲ್ಗೋಳದ್ರಿ. ಓ, ಗದಗ ತಾಲೂಕು ಹುಯಿಲ್ಗೋಳ.
ಹ್ಞೂ,
ಹಾ ಹಾ ಏನೀಗೇನ ಮನಿಗ್ ಸಾಕಿದ್ದು ಏನ ಏನ್ ಕಣಕ್ ಸಂಬಂಧ?
ಮನ್ಯಾಗ ಸಾಕಿದ್ರಿ, ಮನ್ಯಾಗ ಸಾಕಿದ್ರಿ, ಮನಿ ಕಟ್ಸಾಕಂತೀವ್ರಿ, ಮಾರಾಕ್ ಬಂದಿದ್ವಿ.
ಹ್ಮ್ ಹ್ಮ್ ಅದಕ್ ಮಾಡಕ್ ಬಂದ.
ಹಾ,
ಎಲ್ಲಿ ಕನಕ ಪಣಕ್ ಏನ್ ಬಿಟ್ಟಿಲ್ಲ.
ಇನ್ನೇ ಇಲ್ರಿ.
ಇದು ಯಾವ ಜಾತಿ ಇದು? ಒಂಥರ ಬೇರೆ ಡಿಫ್ರೆಂಟ್ ಐತಲ್ಲ ಇದು?
ಏ ಉಣ್ಣಿ ಬಾಳ ಐತ್ರಿ.
ಹೌದಾ? ಹಾ ಹಾ ಅಲ್ಲ, ಈ ಟಗರಿಗೆ ಈ ಟಗರಿಗೆ ಹೋಲಿಸಿದ್ರೆ ಸ್ವಲ್ಪ ಇದು ಡಿಫ್ರೆಂಟ್ ಆಗೈತಿ, ಹೌದಲ್ರಿ?
ಹ್ಞೂನ್ರಿ ಹ್ಞೂ ಹ್ಞೂನ್ರಿ.
ಹಾ ಹಾ ನಿಮ್ಮ ಹೆಸರು ಏನಂದ್ರೆ?
ಶರಣಪ್ಪ ರೀ.
ಶರಣಪ್ಪ ಅವ್ರ. ಈಗ ಎಷ್ಟು ಕೊಡ್ತೀರ ಅದು?
ಇನ್ನೊಂದ್ ಹದಿನೆಂಟರ ಮಟ್ಟ ಬಂದ್ರ ಬಿಡ್ತೀವಿ.
ಹದಿನೆಂಟು. ಈ ಕಸ್ಟಮರ್ ಎಷ್ಟು ಕೇಳಾಕತ್ತಾರ?
ಕಸ್ಟಮರ್ ಹದಿನೇಳು ಹದಿನಾರಕ್ಕೆ ಬಂದಾರ.
ಹದಿನೇಳು ಹದಿನಾರು. ಓಕೆ ಓಕೆ. ನಮಸ್ಕಾರ ವೀಕ್ಷಕರೇ, ನೋಡಿ ಬೇರೆ ಬೇರೆ ತರನಾದಂತ ಒಂದು ಇಲ್ಲಿ ಕಾಂಪಿಟೇಷನ್ ಸಂಬಂಧಪಟ್ಟಂತ ಟಗರು ಮರಿಗಳು ಇವತ್ತ ಆಗಮಿಸಿದಾವೆ. ಹಾಗೆ ಒಂದು ಮಾರ್ಕೆಟ್ ನಲ್ಲಿ ಬೇರೆ ಬೇರೆ ಒಂದು ಖರೀದಿಗಾರರು, ಕಸ್ಟಮರ್ಗಳು ಇವತ್ತು ಮಾರ್ಕೆಟ್ಗೆ ಬಂದಿದ್ದಾರೆ. ಅದೇ ತರ ನಂಗೆ ವಿಚಾರ ಮಾಡೋಣ. ಹೀಗಾಗಿ ಹ್ಞೂನ್ರಿ, ಎಷ್ಟು ಯಾವ್ದ್ರಿ ಏನಾರ?
ಕೆಲ್ಲುಡಿ ಅಣ್ಣ, ಕೆಲ್ಲುಡಿ.
ಕೆಲುಡಿ. ಕೆಲುಡಿ ಎಲ್ಲಿ ಅದು ಕೆಲುಡಿ?
ಹತ್ರನ.
ಹೌದ್ರಿ? ಹಾ ಹಾ. ಆಮೇಲೆ ಇದು ಎಷ್ಟ್ ತಿಂಗಳ ಮರಿ ಐತ್ರಿ?
ಇದು ಆರು ತಿಂಗಳು ಮರಿ ಐತಣ್ಣ.
ಆರ್ ತಿಂಗಳ ಮರಿ ಐತ್ರಿ.
ಹಾಂ.
ಈಗ ಕಾಂಪಿಟೇಷನ್ಗೂ ಅಥವಾ ನೀವು ಸ್ವಂತ ಒಂದ್ ಬೆಳ್ಸಿರೋ?
ಇದು ಕಾಂಪಿಟೇಷನ್ ತೊಗೊಂಡಿದ್ದಣ್ಣ.
ನೀವು ತೊಗೊಂಡ್ರಿ ಈಗ?
ಹಾಂ.
ಹಾ ಹಾ. ಇನ್ನು ಎಲ್ಲಿ ಕಾಂಪಿಟೇಷನ್ ಕನಕ್ ಬಿಟ್ಟಿಲ್ಲ?
ಇಲ್ಲ ಅಣ್ಣ.
ಓಕೆ ಓಕೆ ಓಕೆ.
ಹಾಂ.
ಈಗ ಎಷ್ಟಕ್ಕೆ ತೊಗೊಂಡ್ರಿ ಇದನ್ನ?
ಇದು ಹದಿನಾರಕ್ಕೆ ತೊಗೊಂಡಿವಣ್ಣ.
ಹದ್ನಾರು ತೊಗೊಂಡ್ರಿ.
ಹಾಂ.
ಈಗ ಎಷ್ಟು ಹೇಳಿದ್ರಿ ಅವರು?
ಅವ್ರು ಹದಿನೆಂಟು ಹೇಳಿದ್ರಣ್ಣ.
ಹದಿನೆಂಟು ಹೇಳಿದ್ರಿ.
ಹಾಂ.
ಈಗ ನೀವು ಹದ್ನಾಲ್ಕು ತೊಗೊಂಡ್ರಿ.
ಹಾಂ.
ಅಡ್ಡಿಲ್ಲ, ಮರಿ ಚೆನ್ನಾಗಿದೆ. ಓಕೆ, ಒಳ್ಳೇದಾಗ. ನೋಡಿ ವೀಕ್ಷಕರೇ, ಏ ಬರ್ತೇ ಬರ್ತೇವೆ. ನೋಡಿ ವೀಕ್ಷಕರೇ, ಇಲ್ಲಿ ತುಂಬಾ ತರನಾದಂತ ಒಂದು ಮರಿಗಳು ಇವತ್ತು ಮಾರ್ಕೆಟ್ಗೆ ಆಗಮಿಸಿದ್ರೆ. ಹಾಗೆ ಇಲ್ಲಿ ನೋಡಿ, ತುಂಬಾ ಒಂದು ಕಣಕ್ಕೆ ಸಂಬಂಧಪಟ್ಟಂತ ಮರಿಗಳು ಇವತ್ತು ಬಂದಿದಾವೆ. ಹಾಗೆ ಇಲ್ಲಿ ತುಂಬಾ ಒಂದು ಮಾರಾಟಗಾರರು ತಮ್ಮ ತಮ್ಮ ಸ್ಪರ್ಧೆಗೆ ಸಂಬಂಧಪಟ್ಟಂತ ಒಂದು ಕುರಿಗಳನ್ನು ಇವತ್ತು ತಗೊಂಡ್ ಬಂದಿದ್ದಾರೆ. ಹೀಗಾಗಿ ಯಾವ್ದ್ರಿ ಏನಾರು ಮರಿ?
ಇದು ಅಮ್ಮಿಗಡದ.
ಅಮನ್ಗಡದ್ರಿ. ಹ್ಮ್ ಹ್ಮ್. ಎಷ್ಟ್ ತಿಂಗಳದ್ದು ಐತ್ರಿ ಅದು?
ಇದು ಒಂದು ನಾಲ್ಕನೇ ಐತನ, ಒಂದ್ ದೀಡ್ ವರ್ಷದ ಐತನ.
ನಾಲ್ಕಲ್ಲ ಐತ್ರಿ. ಹಾ ಹಾ ಹಾ.
ಹ್ಮ್
ಈಗ ಈಗ ಸೇಲ್ ಮಾಡ್ತಾ ಇದ್ರು?
ಸೇಲ್ ಮಾಡ್ತದೆ.
ಹಾ, ಎಷ್ಟು ಹೇಳಿರಿ?
ಇದಕ್ಕ ನಲವತ್ತೈದು ಹೇಳ್ತೇನೆ,
ನಲವತ್ತೈದು. ಏ ಅಡ್ಡಿಲ್ಲ, ಕೊಡ್ಬೋದು ಅದೆಲ್ಲ. ಈಗ ಖರೀದಿಗಾರರು ಎಷ್ಟು ಕೇಳಾಕತ್ತಾರ?
ಮೂವತ್ತೆಂಟು ಕೇಳ್ತಾರೆ.
ಮೂವತ್ತೆಂಟು ಕೇಳಾಕತ್ತಾರ.
ಹ್ಮ್
ಹಾ ಹಾ ಹಾ. ಈಗ ನೀವು ಎಷ್ಟು ಬಂದ್ರೆ ಬಿಡ್ಬೇಕಂದ್ ಮಾಡ್ರಿ?
ನಲವತ್ತು ಬಂದ್ರೆ ಕೊಡ್ತೀನಿ.
ನಲವತ್ತು ಬಂದ್ರೆ. ಓಕೆ ಓಕೆ, ಚೆನ್ನಾಗಿದೆ ಅಲ್ಲ?
ಹ್ಮ್
ಹಿಂಗಾಗಿ ಈ ಕಾಂಪಿಟೇಷನ್ ಆಡ್ಸಿರಿ?
ಆರ್ಸಿ ಎರಡೆಲ್ಲ ಪ್ರೈಸ್ ಮಾಡಿದ.
ಹಾ ಹಾ. ಎರಡೆಲ್ಲ ಪ್ರೈಸ್ ಯಾವ್ರಲ್ಲಿ?
ಇದು ಎರಗಟ್ಟಿ.
ಎರಗಟ್ಟೆಯಲ್ಲಿ. ಓಕೆ ಓಕೆ. ನೀವು ತಗೊಂಡು ಎಷ್ಟು ತಿಂಗಳಾಯ್ತು?
ಒಂದು ಆರು ತಿಂಗಳು ಆತನ.
ಆರ್ ತಿಂಗಳು. ಆರ್ ತಿಂಗಳಲ್ಲಿ ಎರಡ್ ಸರಿ ಆಡ್ಸಿರಿ.
ಹ್ಮ್ ಎರಡು ಸತಿ.
ಅಡ್ಡಿಲ್ಲ, ಚೆನ್ನಾಗಿದೆ.
ಹ್ಮ್
ಇದಕ್ಕೆ ಏನೇನ್ ಕೊಡ್ತೀರಿ ಫುಡ್ ಮನೆಯಲ್ಲಿ?
ಇದು ಉಳ್ಳೆನ ಹಾಲು ಹಾಕ್ತೀವಿ.
ಹ್ಮ್ ಹುಳಿ, ಹಾಲು, ಆಮೇಲೆ ಗೋಧಿ ಅವನ್ನೆಲ್ಲ ಕೊಡ್ತೀರಿ.
ಹ್ಮ್ ಗೋಧಿ ಏನು ಗೊಂಜಾಳ. ಹ್ಮ್
ಓಕೆ ಓಕೆ. ನೋಡಿ ವೀಕ್ಷಕರೇ, ಇಲ್ಲಿ ತುಂಬಾ ತರದಂತ ಒಂದು ಬೇರೆ ಬೇರೆ ಒಂದು ಮರಿಗಳು ಇವತ್ತು ಆಗಮಿಸಿದಾವೆ. ಹಾಗೆ ಒಂದು ಮಾರ್ಕೆಟ್ ನಲ್ಲಿ ಬೇರೆ ಒಂದು ಆಗಮಿಸಿದಾವೆ. ಹಿಂಗಾಗಿ ಯಾವ್ದ್ರಿ ಅನ್ನೋದು ಮರಿ?
ಇಲ್ಲೇ ಇಲ್ಲೇ ಮೌಂಟ್ಗರ್.
ಹೌದ್ರ? ಎಷ್ಟಕ್ಕೆ ತಗೊಂಡ್ರಿ? ಹಾ, ಇಪ್ಪತ್ತೈದಕ್ಕೆ ಆಗೈತೆ. ಹಾ ಹಾ ಹಾ. ಯಾವ್ದಣ್ಣ ಮರಿ? ಯಾವ್ದ್ರ ಮರಿ?
ಅಮೀಂಗರ್.
ಅಮೀನಗಡ.
ಹಾಂ.
ಏನ್ ಕಾಂಪಿಟೇಷನ್ ತಂದ್ರು ಏನ ಕಾಂಪಿಟೇಷನ್?
ಇಲ್ಲ, ಕೊಡೋದ ಕಂಪ್ನಿ ಸಲ ಆಡೋದ ಮರಿ.
ಎಸ್, ಆರ್ ಸಾವಿರ ಮರಿ. ನೀವು ಆಡಿಸ್ತೀರ?
ಹಾ, ನಾವ್ ಆಡ
ಹೌದಾ? ಈಗ ಎಲ್ಲೆಲ್ಲಿ ಆಡ್ಸಿರಿ?
ಅದ ಇದು ಅಮೀಂಗರ್ ಕನ್ನಡ ಆಡಿದೆ.
ಅಮೀನಗಡ.
ಇಲ್ಲಿ ನಮ್ಮ ಕನ್ನಡಾಗ ಆಡ್ಸಿವಿ.
ಹೌದ್ರಾ? ಇದು ಎಷ್ಟ್ ತಿಂಗಳ ಮರಿ ಐತಿ?
ಒಂದು ಈಗ ಒಂದು ಐವತ್ತು ತಿಂಗಳು ಮರಿ ಐತೆ.
ಏಳು ತಿಂಗಳ ಮರಿ. ಓ, ಚೆನ್ನಾಗ್ ಬೆಳ್ಸಿರಲ್ಲ. ಹೌದಾ? ಈಗ ಮಾರಾಕತ್ತೀರ?
ಹಾ, ಮಾರಾಟ.
ಹಾ ಹಾ. ಎಷ್ಟು ಕೊಡ್ಕೊಂಡ್ ಮಾಡ್ರಿ?
ಅದ ಇದು ಇಪ್ಪತ್ತೊಂದುವರೆ ಮಟ ಕೇಳತ್ರ.
ಹ್ಮ್
ಒಂದ್ ನಾಲ್ಕು ಹಿಂಗ್ ಬಂದ್ರೆ ನಾವ್ ಬಿಟ್ಟು ಹೋಗೋದು.
ನಾಲ್ಕೈದು ಬಂದು. ನಿಮ್ಮ ಹೆಸರೇನಂದ್ರೆ?
ಮುಖೇಶ್ ಅಂತ.
ಮುಖೇಶ್ ಅವ್ರೆ. ನಿಮ್ ಮೊಬೈಲ್ ನಂಬರ್ ಹೇಳ್ರಿ.
Nine five nine one nine zero nine eight one three.
ಹ್ಞೂ ರೀ. Nine one nine zero nine okay sir.
ನೋಡಿ ವೀಕ್ಷಕರೇ, ಇನ್ನೂ ತುಂಬಾ ತರನಾದಂತ ಕಾಂಪಿಟೇಷನ್ ಸಂಬಂಧಪಟ್ಟಂತ ಇವತ್ತು ಮರಿಗಳು ಮಾರ್ಕೆಟ್ ನಲ್ಲಿ ಬಂದಿದಾವೆ. ಹಾಗೆ ನಾವು ಕೆಲವೊಂದು ಮಾರಾಟಗಾರರ ಆಯ್ತು, ಆಮೇಲೆ ಖರೀದಿಗಾರರನ್ನ ಆಯ್ತು, ನಾವೆಲ್ಲ ಇಲ್ಲಿ ವಿಚಾರ ಮಾಡ್ತಾ ಇದ್ದೇವೆ. ಇಲ್ಲಿ ನೋಡಿ, ನೀವೇ ನೋಡ್ತಾ ಇದ್ರಿ ಈಗ ಟಗರು ಸಂಬಂಧಪಟ್ಟಂತ ಈಗ ಅವರ ಒಂದು ಸ್ಪರ್ಧೆಗೆ ಒಂದು ಪರೀಕ್ಷೆಗೆ ಒಳಪ ಒಳಪಡಿಸಿ ಅವನ್ನ ಒಂದು ಪರೀಕ್ಷಿಸಿ ತಾವೇ ಒಂದು ಖರೀದಿ ಮಾಡೋದಕ್ಕೋಸ್ಕರ ಇಲ್ಲಿ ಒಂದು ಮಾರಾಟಗಾರರು ಒಂದು ತಾವೇ ಒಂದು ಸ್ಪರ್ಧೆಗೆ ಬರ್ತಾ ಇದ್ದಾರೆ. ಹಾಗೆ ವಿಚಾರ ಮಾಡೋಣ. ಹೀಗಾಗಿ ಆಮೇಲೆ ಈಗ ಮರಿ ಇನ್ನೊಂದು ಬೇರೆ ತರನಾದಂತ ಮರಿ ಇದೆ. ಯಾವ್ರದ್ದಾನ ಮರಿ ಇದೆ?
ನೀವು ಉಳಿಸಿರಿ.
ಹುಣಸ್ಗೇರಿ. ಹಾ ಹಾ ನೀವು ಬೆಳ್ಸಿರೋದ್ ಮನ್ಯಾಗ ಏನ ಕಾಂಪಿಟೇಷನ್
ಕುರಿಯಾಗ ಕುರಿಯಾಗ.
ಕುರಿಯಾ ಬೆಳ್ಸಿರಿ. ಹಾ ಹಾ ಎಷ್ಟ್ ತಿಂಗಳು ಮರಿ ಐತೆ?
ಇದು ಹತ್ತು ತಿಂಗಳದ್ದು.
ಹತ್ತು ತಿಂಗಳು ಮರಿ ಐತೆ. ಹಾ, ಮಾರಾಕತ್ತೀರ ನೀವು?
ಹಾ, ಮಾರಾಕ.
ಎಷ್ಟ್ ತಿಂಗಳು?
ಇದು ಇಪ್ಪತ್ತಾರು ಏಳು.
ಇಪ್ಪತ್ತಾರು. ಖರೀದಿ ಖರೀದಿ ಕೇಳೋರು ಹೆಂಗ್ ಆಗುತ್ತೆ?
ಇಪ್ಪತ್ತು ಕೇಳ್ಯಾರ.
ಇಪ್ಪತ್ತು ಕೇಳಾರ. ಓಕೆ, ನೋಡಿ ವೀಕ್ಷಕರೇ, ಇಲ್ಲಿ ತುಂಬಾ ಜನ ಉಂಟು. ಯಾವ್ದ್ರಿ ಅಣ್ಣ ಮರಿ?
ಇದು ಕೆರಡುದು.
ಕೆರ್ರದ್ರಿ. ಹಾ ಹಾ ಎಷ್ಟ್ ತಿಂಗಳು ಮರಿ ಐತ್ರಿ?
ಇದು ಈಗ ಎರಡನೇ ಐತಿ.
ಎರಡಲ್ಲಿ ಐತೇನ್ರಿ? ಹಾ ಹಾ ಎಲ್ಲಿ ಕಾಂಪಿಟೇಷನ್ ಆಡ್ಸಿರ?
ಅರ್ಜಿನ ಒಂದೇ ಸುತ್ತಿ ಎರಡನೇ ಸುತ್ತಿ ಪಾಸ್ ಆಗೈತಿ.
ಹ್ಞೂ ರೀ. ಒಟ್ಟು ಕಣ ಕಣಕ್ ಬಿಟ್ರಿ.
ಹ್ಮ್
ಹ್ಮ್ ಹ್ಮ್ ನಿಮ್ಮ ಹೆಸರು ಏನಂದ್ರಿ ಅಣ್ಣ?
ಸೋಮಪ್ಪ.
ಸೋಂಪುರ. ಈಗ ಈಗ ಎಷ್ಟಕ್ ಬಂದು ಕೊಡೋಕಂದ್ ಮಾಡ್ರಿ?
ಇದು ಇಪ್ಪತ್ತಾರಕ್ಕೆ ಹೇಳ್ತಾರೆ, ನಮ್ದು ಇಪ್ಪತ್ತೆಂಟು.
ಇಪ್ಪತ್ತಾರಕ್ಕೆ ಕೇಳಾಕತ್ತಾರ. ಇಪ್ಪತ್ತು. ಹಾ ಹಾ ಓಕೆ. ನೋಡಿ ವೀಕ್ಷಕರೇ, ಇನ್ನೂ ತುಂಬಾ ತರನಾದ ಒಂದು ಮರಿಗಳು ಇವತ್ತು ಮಾರ್ಕೆಟ್ಗೆ ಆಗಮಿಸಿದ್ದಾರೆ. ಹಾಗೆ ನಾವು ಬೇರೆ ಬೇರೆ ತರನಾದಂತ ಇವತ್ತು ಒಂದು ಮರಿಗಳನ್ನು ನೋಡ್ತಾ ಇದ್ದೇವೆ ಕಾಂಪಿಟೇಷನ್ ಸಂಬಂಧಪಟ್ಟಂತ. ಹೀಗಾಗಿ ಯಾವ ತಮ್ಮ ಮರಿ ಅದ?
ಇದು ಮತ್ತೆ ಇಟ್ಟಿದ್ರಿ.
ಮತ್ತೆ ಕೆಟ್ಟ ಇದೆ.
ಹಾಂ,
ಹಾ ಹಾ ಏನ್ ಇಲ್ಲಿ ಕಣಕ್ ಬಿಟ್ರಿ?
ಕಣಕ್ ಬಿಟ್ಟಿಲ್ಲ, ಎಲ್ಲೂ ಹಾಕಿಲ್ಲ.
ಇನ್ನೂ ಹಾಕಿಲ್ಲ.
ಈಗ ನಾಲ್ಕಲ್ಲಿ ಎಲ್ಲ.
ಹೌದನ?
ಹ್ಞೂ,
ಹಾ ಹಾ ತಗೊಂಡ್ರ ಮಾರಾಕತ್ತೀರ?
ಮಾರಕಚ್ಚಿ.
ಮಾರಾಕತ್ತೀರ. ಈಗ ಎಷ್ಟಕ್ ಮಾರಬೇಕು?
ಇದು ನಲವತ್ತೈದಕ್ಕೆ.
ನಲವತ್ತೈದಕ್ಕೆ. ಹಾ ಹಾ ಈಗ ಇವು ಖರೀದಿಗಾರ ಹೆಂಗ್ ಕೇಳಾಕತ್ತಾರ ಈಗ?
ಇದು ಮೂವತ್ತರ ಮಟ ಕೇಳ್ತಾರೆ.
ಮೂವತ್ತರ ಮಟ ಕೇಳಾಕತ್ತಾರ.
ಹ್ಞೂ
ಮರಿ ಚೆನ್ನಾಗೈತೆ ಹೌದಲ್ಲ? ಬಾರಿ ಬೆಸ್ಟ್ ಬೆಸ್ಟ್ ಐತೆ.
ಹ್ಞೂ, ಪೂರ ಹೋಗೈತೆ ನಂಬರ್ ಮಾಡಿ.
ಹೀಗಾಗಿ ಹಾ ಈಗ ಆಲ್ಮೋಸ್ಟ್ ಅಲ್ಲಿ ಇವತ್ತ ಕೆರೂರ್ ಮಾರ್ಕೆಟ್ನಾಗ ಈ ಸ್ಪರ್ಧೆಗೆ ಸಂಬಂಧಪಟ್ಟಂತ ಒಂದು ಮರಿಗಳ ಬಾಳ ಅವ ಇವತ್ತು, ಹೌದಲ್ಲ? ಈಗ ನೋಡಿ, ಈ ಕಡೆಯಿಂದ ನಾನೆಲ್ಲ ನೋಡ್ಕೊಂತ ಬಂದೆ, ತುಂಬಾ ಮರಿಗಳ ಇಲ್ಲಿ ಇಂತ ಸ್ಪರ್ಧೆ ಕಾಣ, ಹೌದಲ್ಲ?
ಇಂಥ ಪೂರ ಸ್ಪರ್ಧೆ ಮರಿ. ಹ್ಞೂ,
ಮತ್ತೆ ಅಮೀನ್ಗರ್ದಾಗ ಇಂತ ಸಿಗುದಿಲ್ಲ.
ಸಿಗಲ್ಲ ಇಲ್ಲಿ ಕೆರೆ ಬಜಾರ್ ಬಾ ಮಾರ್ಕೆಟ್ ಬಾ.
ಹಾ, ಕೆರೂರು ಬಜಾರ್ದಾಗ ಇಂಥವ್ ಬಾಳ ಅವ ಮಾರ್ಕೆಟ್ನಾಗ, ಹೌದಲ್ರಿ?
ಹ್ಞೂ.
ಹಿಂಗಾಗಿ ನೋಡಿ ವೀಕ್ಷಕರೇ, ಇನ್ನೂ ಒಂದು ಸ್ಪರ್ಧೆಗೆ ಸಂಬಂಧಪಟ್ಟಂತ ಒಂದು ಮರಿಗಳು ತುಂಬಾ ಇದೆ. ಅಣ್ಣ, ನಮಸ್ಕಾರ.
ಇಲ್ಲ ಸರ್, ಬರ್ರಿ.
ಯಾವ್ದ್ರ ಮರಿ ರೀ?
ಇದು ಇಲ್ಲ
ಸಿಲ್ಲಾಳ. ಹಾ ಹಾ ಎಷ್ಟ್ ತಿಂಗಳು ಮರಿ ಐತ್ರಿ ಅದು?
ಇದು ಒಂದ್ ವರ್ಷದ ಐತ್ರಿ.
ಒಂದ್ ವರ್ಷದ್ರ. ಹಾ, ಎಲ್ಲಿ ಎಸ್ ಕಣಕ್ ಬಿಟ್ಟಿದ್ರ?
ಕಣಕ್ ಹಾಕಿಲ್ರಿ ಸರ್, ನಾವು ತಗೊಂಡೋದ್ರಿ ಕೊಡೋದ್ರಿ ವ್ಯಾಪಾರ.
ಹಾ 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 ಈಗ ವ್ಯಾಪಾರಸ್ಥರು ಎಷ್ಟು ಕೇಳಾಕತ್ತಾರ?
ಇದನ್ನ ಮೂವತ್ತೆರಡು ಕೇಳ್ರಿ, ನಾವು ಮೂವತ್ತೈದು ಹೇಳಿರಿ ಲಾಸ್ಟ್.
ನೀವು ಮೂವತ್ತೈದು ಹೇಳಿರಿ. ಈಗ ಲಾಸ್ಟ್ ಎಷ್ಟು ಬಂದ್ರ ಬಿಡೋರ?
ಮೂವತ್ಮೂರ್ ಮೂವತ್ನಾಲ್ಕು ಮಾರ್ ಬಿಡ್ತೀವಿ.
ಮೂವತ್ಮೂರು. ಅಡ್ಡಿಲ್ಲ, ಮರಿ ಚಲೋ ಐತಿ, ಹೌದಲ್ಲ?
ಯಾವ್ದೈತ್ರಿ?
ಅದ ಅಂತೀನಿ. ಓಕೆ.
ನೋಡಿ ವೀಕ್ಷಕರೇ, ಇಲ್ಲಿ ತುಂಬಾ ಒಂದು ಮರಿಗಳ ಕಾಂಪಿಟೇಷನ್ ಸಂಬಂಧಪಟ್ಟಂಗ ಒಂದು ಎಸ್ಪೆಷಲಿ ಕೆರೂರ್ ಮಾರ್ಕೆಟ್ ನಾಗ ಕಾಂಪಿಟೇಷನ್ ಸಂಬಂಧಪಟ್ಟಂಗ ಇಲ್ಲಿ ಟಗರುಗಳು ಜಾಸ್ತಿ ಇದಾವೆ. ಕೆರೂರ್ ಮಾರ್ಕೆಟ್ ಬಿಟ್ರೆ ಬೇರೆ ಕಡೆ ನಾವು ನೋಡ್ತಾ ಇದೀವಿ, ಬೇರೆ ಕಡೆ ಎಲ್ಲಿ ಕಾಣ್ತಾ ಇಲ್ಲ. ಅಮೀನ್ಗಡದಲ್ಲಿ ಸಾಕು ಸಾಕಾಣಿಕೆಗೆ ಸಂಬಂಧಪಟ್ಟಂತ ಮರಿಗಳು ಜಾಸ್ತಿ ಇದಾವೆ. ಆದ್ರೆ ಸ್ಪರ್ಧೆಗೆ ಸಂಬಂಧಪಟ್ಟಂತ ಒಂದು ಟಗರುಗಳು ಇಲ್ಲಿ ಜಾಸ್ತಿ ಇದಾವೆ. ಹಿಂಗಾಗಿ ನೋಡೋಣ, ಇಲ್ಲಿ ನಮ್ಮೊಬ್ಬರು ವೀಕ್ಷಕರು ಇದ್ದಾರೆ, ಅವ್ರನ್ನ ವಿಚಾರ ಮಾಡೋಣ. ಹೇಗೆ? ನಮಸ್ಕಾರ ಅಣ್ಣ, ಯಾವ್ರ?
ಮುಳ್ಳೂರಣ್ಣ.
ಮುಳ್ಳೂರ. ಹಾ ಹಾ, ಇಲ್ಲಿ ಸೊರಬಣ ಹತ್ರ ಮುಳ್ಳೂರು, ಐಹೊಳೆ, ಅಲ್ಲೊಂದು ಮುಳ್ಳೂರ್ ಐತನ.
ಐಹೊಳೆ. ಐಹೊಳೆ. ಹಾಂ.
ಹಾ ಹಾ, ನಿಮ್ಮ ಹೆಸರೇನಂದ್ರೆ?
ಮಲ್ಲಿಕಾರ್ಜುನ್.
ಮಲ್ಲಿಕಾರ್ಜುನವ್ರೆ. ಈಗ ಇದು ಎಷ್ಟು ಎಷ್ಟು ವರ್ಷದ ಐತಪ್ಪ ಇದು?
ಇದು ನಮ್ ತಾಕ್ ಬಂದ್ ಒಂದ್ ವರ್ಷ ಆಯ್ತು.
ಒಂದ್ ವರ್ಷ ಆತ. ಹಾ ಹಾ ಹಾ. ಈಗ ಎಲ್ಲಿ ಸ್ಪರ್ಧೆ ಬಿಟ್ಟಿದ್ರ?
ಹಾ, ಸ್ಪರ್ಧೆ ಹಾಕಿದ್ದೆ.
ಹಾಕಿರಿ? ಎಲ್ಲೆಲ್ಲಿ ಹಾಕಿದ್ರಿ?
ಇಲ್ಲ, ಅಮ್ಮಿಗರ ಅಷ್ಟು ಹಾಕಿದ್ದು.
ಅಮೀನಗಡ ಹಾಕಿರಿ. ಹಾ ಹಾ. ಅಡ್ಡಿ ಇಲ್ಲಿ ಬಾರಿ ದಸ್ಮುಸ್ ಐತಿ ನಿಮ್ ಮರಿ, ಹೌದಲ್ಲ?
ಹಾ.
ಯಾ ಯಾ ಈಗ ಸೇಲ್ ಇಟ್ಟೇನ?
ಹಾ, ಸೇಲ್ ಕೊಡು.
ಹಾ ಹಾ. ಎಷ್ಟಕ್ಕ?
ಅರವತ್ತೈದು ಸಾವಿರ ರೇಟ್.
ಅರವತ್ತೈದು. ಬ ಬ ಬ ಹಾ ಹಾ. ಈಗ ಖರೀದಿಗಾರ ಹೆಂಗ್ ಕೇಳಾಕತ್ತಾರ?
ಅವ್ರು ನಲ್ವತ್ತರ ಮಟ್ಟ ಕೇಳ್ಯಾರ.
ನಲವತ್ತರ ಮಟ ಕೇಳಾಕತ್ತಾರ. ಏ ಮರಿ ಬಾರಿ ಐತು, ನೀ ಹೇಳ್ದಂಗ ಅರವತ್ತರ ಮಟ ಕೊಡ್ಬೋದು ಅದಕ್ಕ, ಹೌದಲ್ಲ? ಬಾರಿ ಚಲೋ ಐತಿ. ಹಿಂಗಾಗಿ ಓಕೆಪ್ಪ. ನಿಮ್ ಮೊಬೈಲ್ ನಂಬರ್?
ನಮ್ಮ mobile number eight nine zero four eight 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 zero.
ಹ್ಮ್ ಹಾ ಹಾ Okay okay. ಯಾರು ಏನಾರ?
ಹಾಲಲ್ಲಿ ನಮ್ದು.
ಅಲ್ಲ, ಇದು ನಿಮ್ಮ ಹೆಸರು ಏನಂದ್ರೆ?
ರಮೇಶ್.
ರಮೇಶ್ ಅವ್ರ. ಇದು ಎಷ್ಟ್ ತಿಂಗಳ ಮರಿ ಐತ್ರಿ?
ಒಂದು ಹತ್ತು ತಿಂಗಳು ಮರಿ ಐತೆ.
ಹತ್ತು ತಿಂಗಳ ಮರಿ ಐತ್ರಿ. ಅಡ್ಡಿ ಇಲ್ಲ, ಚೆನ್ನಾಗೈತಿ. ಆಮೇಲೆ ಇದು ಎಲ್ಲಿ ಕಾಂಪಿಟೇಷನ್ ಬಿಟ್ಟಿದ್ರಿ?
ಇಲ್ಲ, ಎಲ್ಲಿ ಹಾಕಿಲ್ಲ, ಹೊರಗಚ್ಚಿ. ಎಲ್ಲಿ ಹಾಕಿ ಇನ್ನ ಇಲ್ಲ, ಹಾಲಲ್ಲಿ.
ಇನ್ನೂ ಹಲ್ಲಚ್ಚಿಲ್ಲ? ಹಾಲಚ್ಚ ಹಾಲಲ್ಲ ಐತಿ. ಹಾ ಹಾ. ಈಗ ಎಷ್ಟಕ್ಕೆ ಸೇಲ್ ಇಟ್ರಿ?
ಇಪ್ಪತ್ತಾರು ಇಪ್ಪತ್ತೆಂಟು ತನಕ ಕೇಳ್ತಾರೆ.
ಇಪ್ಪತ್ತಾರು. ಖರೀದಿಗಾರ ಎಷ್ಟು ಕೇಳಾಕತ್ತಾರ?
ಅದ ಇಪ್ಪತ್ತಾರು ತನಕ ಆರು ಕೇಳ್ತಾರೆ, ನಮ್ಮ ಮೂವತ್ತು ನಮ್ದು ಐತಿ.
ಮೂವತ್ನ್ಯಾಗ ನೀವ್ ಹೇಳಾಕತ್ತೀರಿ.
ಹ್ಮ್.
ಓಕೆ ಓಕೆ ಮತ್ತೆ ಫಸ್ಟ್ ಕ್ಲಾಸ್ ಐತಿ.
ಹ್ಮ್.
ಹಿಂಗಾಗಿ ನಿಮ್ ಮೊಬೈಲ್ ನಂಬರ್ ಹೇಳ್ರಿ.
Double nine six four five eight nine six zero two.
ಹ್ಞೂ ರೀ. ಹಾಂ ಹ್ಞೂ. okay Okay. ನೋಡಿ ವೀಕ್ಷಕರೇ, ಇಲ್ಲಿ ತುಂಬಾ ತರನಾದ ಒಂದು ಮರಿಗಳು.